ವರ್ಷದ ಮಾತು.
Doing it
so ಹಂಗೆ ಇವತ್ತು ನನ್ನ ಕಣ್ಣಲ್ಲಿ ನೋಡ್ದಂಗಿದೆ.
right.
ಅಂತ ಒಂದು ದೊಡ್ಡ ಶಕ್ತಿ ಈ ಪೀಠಲ್ಲಿದೆ.
You know, your friend of why did you run out from the washroom the day
Sharada ಪೀಠ ಇವತ್ತು ನಮ್ಮೆಲ್ಲರೂ ಕೂಡ ಅನೇಕ ವಿಚಾರಗಳನ್ನ, ನಮ್ಮ ಧರ್ಮವನ್ನ ಉಳಿಸ್ಲಿಕ್ಕೆ, ಧರ್ಮ ಧರ್ಮೋ ರಕ್ಷತಿ ರಕ್ಷತ, ಯಾರು
Why did you run out and came out?
In English.
ಧರ್ಮವನ್ನ ಕಾಪಾಡ್ತಾರೋ ಧರ್ಮವರನ್ನ
By seeing the smell of
Shut.
ಕಾಪಾಡ್ತದೆ ಅನ್ನೋ ಮಾತನ್ನ ಇವತ್ತೆಲ್ಲ ನಾವೆಲ್ಲ ನಂಬ್ಕೊಂಡಿದ್ದೇವೆ.
Run off English translation তো করছে কি ল্যাঙ্গুয়েজ আলাদা আলাদা।
ಆದ್ರಿಂದ ನಾನು ತಮ್ಗೆ ಇಷ್ಟೇ ಹೇಳೋದು, ಯಾರ ಮಾತಿಗೂ ನಾವು ಅಂಜುವಂತ ಅವಶ್ಯಕತೆ ಇಲ್ಲ, ಯಾರ ಆಸೆಯಂತೂ ಕೂಡ ನಡತೆಯಂತೆ ನಾವು ಇರೋದು ಬೇಡ, ಯಾರನ್ನೂ ನಂಬಿ ನಾವು ಬದುಕೋದು ಬೇಡ.
যেখানে কোথাও কানাডায় দেখো কোথাও Translation To the run out
ನಮ್ಮ ಜೀವನವನ್ನ ನಾವು ನಂಬಬೇಕು. ನಮ್ಗೆ ಮೂಲವಾಗಿ ನಾವು ನಂಬ್ಕೊಂಡಂತ ಧರ್ಮ, ನಮ್ಮ ದೇವರಲ್ಲಿ ವಿಶ್ವಾಸ ಇಟ್ಕೊಂಡು ಬದುಕಿದಾಗ ನಾವೆಲ್ಲ ಕೂಡ ಒಳ್ಳೇದಾಗ್ತದೆ ಅನ್ನೋದು ಭಾವಿಸ್ಕೊಂಡು, ಇವತ್ತು Bharati ಶ್ರೀಗಳು ಇವತ್ತು ಅನೇಕ ಶಿಷ್ಯ ಕೋಟಿಗಳನ್ನ, ಅನೇಕ ಇವತ್ತು ಎಲ್ಲರೂ ಕೂಡ ಇವತ್ತು ಬೆಳೆಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ.
Ah, you can come out. But we can walk in the Peter made us come to we went to Maharashtra. We would have enjoyed Not Shirdi, we cannot go We went to your partner was
ಅವರ ಏನು ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಾವು ಅವರ ನಮ್ಮ ವಿಧುಶೇಖರ ಶ್ರೀಗಳು ಕೂಡ ಇವತ್ತು ಇದ್ದಾರೆ.
Uh, you you Shankar only Govind Ashish.
ಬಹುಶಃ ಅವರು ಅವರ ಚಿ ಈ ವಯಸ್ಸಿನಲ್ಲಿ ಅವರ ಇರುವಂತ ಪಾಂಡಿತ್ಯ ನೋಡಿ ನಾನು ಅವ್ರಿಗೆ ಶರಣಾಗಿದ್ದೇನೆ.
Ashish. He would have taken
ನಿಮ್ಮ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತೇನೆ.
and he, he, he would have made a friend of your friend.
ಇನ್ನ ಐವತ್ತರವತ್ತು ವರ್ಷಗಳ ಕಾಲ ಈ ಮಠ ಇನ್ನ ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡೋಗಿ ಎಲ್ಲರಿಗೂ ಕೂಡ ಧರ್ಮವನ್ನ ಕಾಪಾಡುವಂತ ವನ್ನ ಕಾಪಾಡುವಂತ ಕೆಲಸ, ನಮ್ಮ ಏನು ಒಂದು ಇತಿಹಾಸವನ್ನ ಉಳಿಸ್ಕೊಂಡು ಹೋಗುವಂತ ಕೆಲಸ, ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ ಅಂತ ನಮ್ಮ ಸಂಸ್ಕೃತಿಯನ್ನ ಕಾಪಾಡಿಕೊಂಡು ಹೋಗುವಂತ ಕೆಲಸ ಈ ಮಠದಿಂದ ಆಗ್ಲಿ.
Uh, That I that part you should have given. That people if you are about to go for Maharashtra,
ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯಕ್ಕೆ, ಸರ್ಕಾರಕ್ಕೆ, ಎಲ್ಲ ನಿಮ್ಮ ನಮ್ದಂತ ಎಲ್ಲ ಜನರಿಗೆ, ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ ಅಂತ ಎಲ್ಲ ಶ್ರೀಗಳು ಆಶೀರ್ವಾದ ಮಾಡ್ಲಿ.
tell me and give you a property for twelve It's the Maharashtra, where is it?
ನಾನು ಕೂಡ ನಿಮ್ಮ ಒಬ್ಬ ಭಕ್ತನಾಗಿ, ಒಬ್ಬ ಶಿಷ್ಯನಾಗಿ ನಿಮ್ಮ ಪಾದಗಳ ಮುಂದೆ ಬಂದು ಕೂತಿದ್ದೇನೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
Where is
Igat, Igatpuri.
ಜೈ ಹಿಂದ್, ಜೈ ಶಂಕರ ಮಠ, ಜೈ ಶ್ರೀಗಳು, ಎಲ್ಲರಿಗೂ ನಮಸ್ಕಾರ.
Igatpuri, there is Kolhapur, Solapur.
Arey, he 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 doesn't go to Shirdi.
ಒಂದು ಸೂಚನೆ, ಎಲ್ಲರೂ ಸಾರ್ವಜನಿಕರು ಕೆಲವು ಜನ ಭೋಜನ ಶಾಲೆಗೆ ಹೋಗ್ತಾ ಇದ್ದಾರೆ.
Kolhapur, Solapur.
ಮೊದಲು ಮಕ್ಕಳಿಗೆ ನಾವು ಭೋಜನವನ್ನು ಕೊಟ್ಟ ನಂತರ ಉಳಿದವರಿಗೆ ಇರುತ್ತೆ. ಆ ಸೂಚನೆಯನ್ನ ಪಾಲಿಸಬೇಕು.
Ube.
Ubesh will not go to Shirdi.
We will Ube.
ಈಗ ಮುಖ್ಯವಾದಂತಹ ಒಂದು
How is this possible?
ಸನ್ನಿವೇಶಕ್ಕೆ ನಾವು ಆಗಮಿಸಿದ್ದೇವೆ.
Please can channel and discuss about
ಇವತ್ತಿನ ಇಡೀ ದಿನದ ಕಾರ್ಯಕ್ರಮದಲ್ಲಿ ನಾವು ಮೂರು ಸ್ತೋತ್ರಗಳನ್ನು, ಈ Triveni ಸ್ತೋತ್ರದ ಒಂದು ಸಮರ್ಪಣೆ, ನಂತರ ಉಭಯ ಜಗದ್ಗುರುಗಳವರ ಅನುಗ್ರಹ ಭಾಷಣ, ಇವೆರಡೇ ಇವತ್ತಿನ ಒಂದು ಪುಣ್ಯವಾದಂತಹ ಕಾರ್ಯ.
Sir, we are doing very mad, bad things here. And Indian and doing bad things.
ಆದ್ದರಿಂದ ಒಂದು ತ್ರಿವೇಣಿ ಸ್ತೋತ್ರವನ್ನು ಸಮರ್ಪಣೆ ಮಾಡಿ ಕೃತಾರ್ಥರಾಗಿದ್ದೇವೆ. ಈಗ ಜಗದ್ಗುರು ಸನ್ನಿಧಾನಗಳವರ ಅನುಗ್ರಹ ಭಾಷಣವನ್ನು ಕೇಳಿ ಕೃತಾರ್ಥರಾಗಬೇಕು. ಅಂತಹ ಕೃತಜ್ಞತೆಯನ್ನು, ಅಂತಹ ಅನುಗ್ ಕೃತಾರ್ಥವನ್ನು ನಮ್ಮಲ್ಲಿ ಮಾಡಿಸಬೇಕೆಂದು ನಾನು ಸನ್ನಿಧಾನಗಳವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜಗದ್ಗುರು ಸನ್ನಿಧಾನಗಳವರ ಅನುಗ್ರಹ.